ಭತ್ತ ಖರೀದಿ ಮಾಡುತ್ತೇನೆಂದು ಮೂವತ್ತು ಕೋಟಿಗೂ ರೈತರಿಗೆ ಪಂಗನಾಮ ಹಾಕಿ ಪರಾರಿಯಾಗಿದ್ದ ಶಿವರಾಮ ಇಂದು ಪೊಲೀಸರು ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೂವತ್ತು ಕೋಟಿಗೂ ಹೆಚ್ಚು ಪಂಗನಾಮ ಹಾಕಿ ಪರಾರಿಯಾಗಿದ್ದ, ಕಳೆದ ಎರಡು ತಿಂಗಳಿಂದ ಕಾಣೆಯಾಗಿದ್ದ ಶಿವರಾಮನನ್ನು ಹುಡುಕಾಟದಲ್ಲಿ ಪೊಲೀಸರು ನಾನಾ ಕಸರತ್ತು ಮಾಡಿದ್ದರು. ರೈತರಿಗೆ ಹಣ ನೀಡಬೇಕು, ಇಲ್ಲದಿದ್ದರೆ ಎಣ್ಣೆ ಕುಡಿಯುವುದು ಗ್ಯಾರಂಟಿ ಎಂದು ರೈತರು ಆಗ್ರಹ ಮಾಡಿದ್ದರು. ನಮಗೆ ನ್ಯಾಯ ಬೇಕು ಎಂದು ಠಾಣೆಯಲ್ಲಿ ಜಮಾಯಿಸಿದ ರೈತರು ಮೂವತ್ತು ಕೋಟಿಗೂ ಹೆಚ್ಚು ಪಂಗನಾಮ ಹಾಕಿ ರೈತರಿಗೆ ಮೋಸ ಮಾಡಿದ್ದ ಶಿವರಾಮ, ಅಮಾಯಕ ರೈತರಿಂದ ಭತ್ತ ಖರೀದಿ ಮಾಡಿ ಮೂವತ್ತು ಕೋಟಿಗೂ ಅಧಿಕ ಪಂಗನಾಮ ಹಾಕಿ ಕಾಣೆಯಾಗಿದ್ದ ಶಿವರಾಮನನ್ನು ಮಾನ್ವಿ ಪೊಲೀಸರು ಕರೆತಂದಿದ್ದಾರೆಂಬ ವಿಷಯ ತಿಳಿದ ಹಿನ್ನೆಲೆಯಲ್ಲಿ ನೂರಾರು ರೈತರು ಜಮಾವಣೆಗೊಂಡು ನಮಗೆ ನ್ಯಾಯ ಬೇಕು ಎಂದು ಆಗ್ರಹ ವ್ಯಕ್ತಪಡಿಸಿದ್ದಾರೆ.
ಇವತ್ತು ನಾವು ಇಲ್ಲಿ ಸ್ಟೇಷನ್ ಮುಂದೆ ಬಂದದ್ದು ಶಿವರಾಮ್ ಕೃಷ್ಣ ಅಂತ ಹೇಳಿ ಎಲ್ಲ ರೈತರದು ಒಂದು ನಲವತ್ತು ಕೋಟಿ, ಮಿನಿಮಮ್ ನಲವತ್ತು ಕೋಟಿ ದುಡ್ಡು ಹಾಕೊಂಡು ಹೋಗಿದ್ದಾನ. ಇವತ್ತು ಅವನಿಗೆ ಹಿಡ್ಕೊಂಬಂದಿದ್ದಾರೆ. ಎರಡು ತಿಂಗಳಿಂದ ಅವನಿಗೆ ಹುಡುಕಾಟ ನಡೆಸಿದ್ರೆ ಇವತ್ತು ಸಿಕ್ಕನವ. ಹಿಡ್ಕೊಂಬಂದದಕ್ಕೆ ಎಲ್ಲ ರೈತರು ಇಲ್ಲಿ ಸ್ಟೇಷನಿಗೆ ಬಂದೀವಿ. ಇವತ್ತೇನು ಹೇಳ್ತಾನವ, ಮತ್ತೆ ಹನ್ನೊಂದು ದಿವಸ ಟೈಮ್ ಬೇಕು ನನಗಂತ ಹೇಳ್ತಾನವ. ಮತ್ತೆ ಹನ್ನೊಂದು ದಿವಸ ಟೈಮ್ ಹೇಳ್ಕೇಸಿ ಮತ್ತೆ ಹನ್ನೊಂದು ದಿವಸಕ್ಕೆ ಮತ್ತೊಂದು ಥರ ಮಾತಾಡೋದು, ಈ ಥರ ಒಂದು ಗೇಮ್ ಮಾಡಕತ್ತಾರ ಅವ್ರು ರೈತರಿಗೆ ಎಲ್ಲರಿಗೆ. ಆದ ಕಾರಣ ನಾವು ಯಾವುದೇ ಕಾರಣಕ್ಕೆ ನಾವು ಬಿಡೋದಿಲ್ಲ. ಅವು ಎಲ್ಲ ಲೆಕ್ಕ ನಮ್ಮ ಪಟ್ಟಿ ಕೊಡತನ ನಾವು ಸ್ಟೇಷನ್ ಮುಂದೆನೇ ಕೂಡ್ತೀವಿ. ಇಲ್ಲೇ ಊಟ ಎಲ್ಲ ಉಪವಾಸ ಕೂಡ್ತೀವಿ ಸ್ಟೇಷನ್ ಮುಂದೆ. ಒಟ್ಟು ಸ್ಟೇಷನ್ ಬಿಟ್ಟು ಹೋಗಂಗಿಲ್ಲ. ಯಾವುದೇ ಕಾರಣಕ್ಕೆ ನಮ್ಗೆ ಲೆಕ್ಕ ಕೊಡ್ಬೇಕವ.
ಅಲ್ಲ ಸರ್, ಎಷ್ಟು ರೈತರಿಗೆ ವಂಚನೆ ಆಗಿದೆ, ಎಷ್ಟು ಕೋಟಿ ನಷ್ಟ ಆಗಿದೆ ಸರ್?
ಎರಡು ನೂರು ಜನ ರೈತರಿಗೆ ಮೋಸ ಮಾಡ್ಯಾನವ.
ಅಲ್ಲ ಸರ್, ಈ ರೀತಿ ಇದಾಗಿದೆ ಅಂತಂದ್ಮೇಲೆ ಈ ಬಡ ರೈತರಿಗೆ, ಶೋಷಿತ ರೈತರಿಗೆ, ಸಣ್ಣ ರೈತರಿಗೆ ವಂಚನೆ ಆಗಿದೆ ಅಂದಮೇಲೆ ಈ ರೈತರು ಅಥವಾ ಜೀವನ ಮಾಡ್ಬೇಕಾ ಅಥವಾ ಬೇರೆ ದಾರಿ ನೋಡ್ಕೊಂತ ಪರಿಸ್ಥಿತಿ ಬಂದಿದೆ ಸರ್?
ಈ ಎಲ್ಲ ರೈತರಿಗೆ ಎಣ್ಣೆ ಕುಡಿಯೋ ಪರಿಸ್ಥಿತಿ ಬಂದಿದೆ ಎಲ್ಲ ರೈತರಿಗೆ. ಏನ್ರಿ ಇವತ್ತು ಅವ ಒಬ್ಬ ಇರ್ಲಾರ ಸಂಬಂಧ ಈಗ ಎಲ್ಲರಿಗೆ ಇವತ್ತು ಬರ್ತಾನ ನಾಳೆ ಬರ್ತಾನ ಅನ್ನೋ ಉದ್ದೇಶಕ್ಕೆ ನಾವು ಇವತ್ತಿನವರೆಗೆ ತಾಳಿವಿ. ಇನ್ನ ಮತ್ತೆ ಹನ್ನೊಂದು ದಿವಸ ಅಂದ್ರೆ ಹನ್ನೊಂದು ದಿವಸದೊಳಗೆ ಎಷ್ಟು ರೈತರು ಸಾಯ್ತಾರ ಗೊತ್ತಿಲ್ಲ ನಮ್ಗೆ. ಏನ್ರಿ ಇವತ್ತು ನಾಟಿ ಮಾಡ್ಬೇಕು, ಭತ್ತ ನಾಟಿ ಮಾಡೋದ್ ಬಿಟ್ಟು ಕೆಲಸ ಬಂದು ಇಲ್ಲೇ ಸ್ಟೇಷನ್ ಮುಂದೆ ಕುಂತಿದೀವಿ. ಬೆಳಗ್ಗೆಲಿಂದ ಉಪವಾಸ ಕುಂತಿದೀವಿ. ಯಾರು ಒಂದು ನೀರು ಕೊಡಕ್ ಇರಲ್ಲ ನಮಗಿಲ್ಲಿ.
ನೀವು ಕೂಡ
ಆರಾಮಾಗಿ ಅವ ಅಲ್ಲೇ ಎ ಸಿ ಒಳಗಡೆ ಕುಂತಿದ್ದಾನವ, ತಂದಿ ಅಣ್ಣ ತಮ್ಮರು ಎಲ್ಲರೂ ಸೇರಿ. ಇವತ್ತು ಬಂದ ಕೇಸಿ ನಮ್ಮ ಮುಂದೆ ಯಾವುದೇ ಕಾರಣಕ್ಕೆ ಲೆಕ್ಕ ಕೊಡಕ್ತಾ ಇರಲ್ಲ, ನಮ್ ದುಡ್ಡು ಕೊಡಕ್ತಾ ಇರಲ್ಲ ಅವ್ರು.
ಈ ನಿಮ್ಗೆ ಎಷ್ಟು ನಷ್ಟ ಆಗಿದೆ ಸರ್ ನಿಮಗೆ?
ಸುಳ್ಳು ಹೇಳ್ತಾ ಇದಾರೆ ಅವ್ರು. ಏ ನಮ್ಗ ಒಬ್ರೊಬ್ರಿಗೆ ಹನ್ನೊಂದು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಹಿಂಗ್ ಕೊಡ್ಬೇಕ್ರಿ ಎಲ್ಲ ರೈತರಿಗೆ. ಹಾ, ಎರಡ್ ನೂರ್ ಜನರಿಗೆ ಕೊಡ್ಬೇಕ್ರಿ. ನಲವತ್ತು ಕೋಟಿ ಐತೆ ಅಂತ ಹೇಳ್ತಾನ.
ಈಗ ಮುಂದಿನ ನಿರ್ಧಾರ ಹೆಂಗ್ ಸರ್ ನಿಮ್ದು ರೈತರದೆಲ್ಲ?
ನಾವು ಈಗ ಕೊಡತನ ನಾವು ಬಿಡೋದಿಲ್ರಿ. ಇಷ್ಟು ದಿನ ಇದ್ದಿಲ್ಲ, ಯಾವುದೇ ಕಾರಣಕ್ಕೆ ನಾವು ಅಲ್ಲಿ ಇಲ್ಲಿ ತಿರುಗಾಡಿ ಒತ್ತುಗಳದಿವಿ. ಆದ್ರೆ ಹಾ ಇವತ್ತೇನೈತಲ್ಲ ಎಲ್ಲ ರೈತರ ಮೇಲೆ ಕೇಸ್ ಹಾಕ್ಯಾರ ಅವ್ರು. ಆದ್ರ ಅವ್ರು ಕೇಸ್ ತಗೊಂಡ್ ಕೇಸಿ ಇವತ್ತು ಎಲ್ಲ ರೈತರಿಗೆ ಧಮಕಿ ಆಗಿದೆ. ಆದ್ರೂ ಕೂಡ ನಾವು ರೈತರೆಲ್ಲ ತಾಳ್ಯಾರ ಇಲ್ಲಿ ತನ.
ಅಲ್ಲ ಸರ್,
ಆದ್ರೆ ಇಲ್ಲಿ ತನ ಈಗ ತಾಳದ ಹಂಗಿಲ್ಲ. ಈಗ
ನೀವೇ ಮೋಸಕ್ಕೊಳಗಾದರೂ ಕೂಡ ನಿಮ್ಮ ಮೇಲೆ ಕೇಸ್ ಆಗ್ತದರ?
ಹಾ, ನಮ್ಮ ಮೇಲೆ ಕೇಸ್ ಹಾಕ್ತಿದಾರ ಅವ್ರು.
ಇದ್ಯಾವ ರೀತಿ ನ್ಯಾಯ ಸರ್ ಇದು?
ಅವ್ರಿಗೆ ಯಾಕಂದ್ರೆ ಅವ್ರ ಬಳಿ ದುಡ್ಡಿದೆ, ಅವ್ರಿಗೆ ನ್ಯಾಯ ಇದೆ. ನಾವು ರೈತರು ಏನಿದೆ, ನಾವು ದುಡ್ಡು ದುಡ್ದು ದುಡ್ದು ನಾವು ಬಂದ ಕೇಸಿ ಇಲ್ಲೇ ಸಾಯ್ತಾ ಇದೀವಿ, ಎಣ್ಣೆ ಕುಡ್ರಿ ಅಂತಾರ.
ಅಂದ್ರೆ ದೇಶಕ್ಕೊಂದು ಕಾನೂನು.
ಹೋದ್ರ ಅವ್ರ ಅಪ್ಪ ಏನಂದ, ಎಣ್ಣೆ ಕುಡ್ ಸಾಯ್ರಿ ಅಂತ ಹೇಳ ಮಾತಾಡ್ಯಾನ.
ಯಾರು ಸರ್?
ಅವ್ರಪ್ಪ.
ಏನ್ರಿ ಆ ತರ ಮಾತಾಡೋಣ. ಯಾಕಂತಂದ್ರ ಅವು ಎಲ್ಲ ವ್ಯಾಪಾರ ಮಾಡಿ ತಂದು ಕೊಟ್ಟನಲ್ಲ ದುಡ್ಡು, ಆ ದುಡ್ಡಿಲಿಂದ ಎಲ್ಲ ಸಂಪಾದನೆ ಮಾಡ್ಯಾರ ಅವ್ರು.
ಈಗ ರೈತರಿಗೆ
ಆದ್ರೆ ಇವತ್ತು ರೈತರಿಗೆ ಕೊಡ ಕೊಡ್ರಿ ದುಡ್ಡು ಅಂತ ಕೇ- ಹೇಳಾಕ್ತಾ ಇರಲ್ಲ ಅವ್ರ ಮನೆಯವ್ರು. ಹಾ, ನೂರ ನೂರ್ ಎಕರೆ ಆಸ್ತಿ ಐತೆ ಅವ್ರದ್ದು. ಹಾ, ಬೇಕಾದೈತ್ರಿ ಎಲ್ಲ, ನಮ್ಮ ಮಾಲ್ ಎಲ್ಲ ಸ್ಟಾಕ್ ಐತಿ ಎಲ್ಲ ಮಿಲ್ನಾಗ. ಆದ್ರ ನಮ್ ದುಡ್ಡು ಕೊಡತನ ಅವ್ರದ್ದು ನೂರ್ ಎಕರೆ ಆಸ್ತಿನ ಬಂದ್ ಮಾಡ್ತೀವಿ, ಆಮೇಲೆ ಅವ್ನ ಮಿಲ್ ಬಂದ್ ಮಾಡ್ತೀವಿ, ಅವ್ನ್ದು ಏನೇನಿದೆ ಎಲ್ಲಾನು ರದ್ದು ಮಾಡ್ತೀವಿ ನಾವು. ಯಾವ್ದು ಕಾರಣಕ್ಕೆ ಯಾವ್ದು ಬಿಡಂಗಿಲ್ಲ ನಾವು.
ಈಗ ನಮ್ಮನ್ನ ಯಾರು ಕೇಳಲ್ಲ ಅಂತ ಆ ರೀತಿ ರೈತರಿಗೆ ಮೋಸ ಮಾಡಿದಾರ?
ಹಾ, ನಮ್ಮನ್ನ ಯಾರು ಕೇಳಂಗಿಲ್ಲ ಅಂತ ಆ ತರ ಮೋಸ ಮಾಡಕತ್ತಾರ ಅವ್ರು.